ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬೂದಿಹಾಳ ಪಿಎಚ್ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಎನ್ ಕೆ ಚೌಧರಿಯವರನ್ನ ಸನ್ಮಾನಿಸಿ ಬೀಳ್ಕೊಡಲಾಯಿತು. ಸಮಾರಂಭದಲ್ಲಿ ರಾಜ್ಯ ಸರ್ಕಾರಿ ನೌಕರ ರಾಜ್ಯ ಪರಿಷತ್ತು ಸದಸ್ಯ ಭೀಮನಗೌಡ ಜಿ ಬಿರಾದರ್ ಅವರು ಮಾತನಾಡಿ, ಎನ್ ಕೆ ಚೌಧರಿಯವರು ಶಿಕ್ಷಕರಾಗಿ, ಮುಖ್ಯ ಗುರುವಾಗಿ, ಸಿಆರ್ಪಿಯಾಗಿ 36 ವರ್ಷಗಳ ಕಾಲ ನೂರಾರು ವಿದ್ಯಾರ್ಥಿಗಳಿಗೆ ವಿದ್ಯೆ ನೀಡಿದ್ದಾರೆ. ಅವಕಾಶ ಸಿಕ್ಕಾಗ ನಿಸ್ವಾರ್ಥದಿಂದ ಸೇವೆ ಮಾಡಿದರೆ ಸಮಾಜ ಅಂಥವರನ್ನ ಎಂದಿಗೂ ಮರೆಯುವುದಿಲ್ಲ ಅಂತ ಹೇಳಿದರು. ವಿಶ್ರಾಂತ ಮುಖ್ಯಗುರು ಆರ್ ಕೆ ಪಾಟೀಲ್ ಅವರು ಮಾತನಾಡಿ, ಎನ್ ಕೆ ಚೌಧರಿಯವರು ಸ್ವಗ್ರಾಮದಲ್ಲಿ ಉತ್ತಮ ಸೇವೆ ಮಾಡಿ ತಮ್ಮ ಗ್ರಾಮದ ಶಾಲೆಗಾಗಿ 2 ಲಕ್ಷ ರೂಪಾಯಿ ಕಾಣಿಕೆಯನ್ನ ನೀಡಿರೋದು ಹೆಮ್ಮೆಯ ವಿಚಾರ ಅಂತ ಹೇಳಿದರು. ಕಾರಾಪುರ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಬಸವರಾಜ ಸೋಮಪುರ ಮಾತನಾಡಿ, ಶಿಕ್ಷಕರು ಸತತ ಒಂದೆಡೆ ನೆಲೆ ನಿಂತು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡೋದ್ರೊಂದಿಗೆ ಮಕ್ಕಳನ್ನ ಮುಖ್ಯವಾಹಿನಿಗೆ ತರಲು ಮುಖ್ಯ ಶಿಕ್ಷಕ ಎನ್ ಕೆ ಚೌಧರಿ ಸರ್ ಅವರ ಮಾರ್ಗದರ್ಶನವನ್ನ ಶಿಕ್ಷಕರು ಪಡಿಬೇಕು ಅಂತ ಹೇಳಿದರು. ಬೂದಿಹಾಳ ಪಿಎಚ್ ಗ್ರಾಮದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲಾ ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ಶ್ರೀಶೈಲಗೌಡ ಬಿರಾದರ, ಎಸ್ಡಿಎಂಸಿ ಅಧ್ಯಕ್ಷ ಬಸವರಾಜ್ ಮುರಾಳ, ಮುಖ್ಯ ಗುರುಗಳಾದ ನೀಲಕಂಠ ಚೌಧರಿ, ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ್ ಅಗಸರ ಮಾತನಾಡಿದರು.
ಶಾಲೆಯಿಂದ ನಿವೃತ್ತರಾಗಿರಬಹುದು, ಶಿಕ್ಷಕ ವೃತ್ತಿಯಿಂದ ನಿವೃತ್ತರಾಗಿರಬಹುದು, ಸಮಾಜದೊಳಗೆ ಏನಪ್ಪಾರ ಸಮಾಜಮುಖಿ ಕೆಲಸಕ್ಕೆ, ಗ್ರಾಮದ ಯಾವುದೇ ಒಂದು ಏನಪ್ಪಾರ ಮುಂದಾಳತ್ವ ವಹಿಸಿ ಮಾಡ್ತಕ್ಕಂಥ ಕೆಲಸಗಳಿಗೆ ಇನ್ನೂ ಹೆಚ್ಚಿನ ಒಂದು ಕಾರ್ಯವನ್ನ ನೀಡಲಿಕ್ಕೆ ಅವರಿಗೆ ಏನಪ್ಪ ಸಾಕಷ್ಟು ಇಂದಿನಿಂದ ನಾಳೆಯಿಂದ ಸಮಯ ಸಿಗ್ತಾ ಇದೆ. ಬಹುಶಃ ಸರ್ ನನಗೇನಪ್ಪ ಒಂದು ಪರಿಚಯವಾಗಿದ್ದು 2005 ರಾಂಪುರ್ ಸಿಆರ್ಪಿಯಲ್ಲಿದ್ದಾಗ. ನಾನು ಕೂಡ 8 ವರ್ಷಗಳ ಕಾಲ ಸಿಆರ್ಪಿ ಆಗಿ ರಾಂಪುರ್ ಶಾಲೆಗೆ ಅದೇ ಬಂದಿದ್ದೆ. ಅವಾಗ ಅವ್ರು ಏನಪ್ಪ 2005
ನಿವೃತ್ತ ಮುಖ್ಯ ಶಿಕ್ಷಕ ಎನ್ ಕೆ ಚೌಧರಿಯವರಿಗೆ ಅದ್ದೂರಿಯಾಗಿ ಸನ್ಮಾನಿಸಿ ಗೌರವಿಸಿದರು. ಸಮಾರಂಭದಲ್ಲಿ CRP Prabhugouda Evoora, Someshgowda Patil, RB Sangamesha, KH Kulkarni, DK Javalagi, SS Hachatada, Raju Chayigola, Neelakantha Murala, Nirmala Ukkali, VS Rebinal, Sharanamma Kukanur teacher ಸೇರಿದಂತೆ ಅಪಾರ ಪಾಲಕರು, ಶಾಲಾ ಶಿಕ್ಷಕರು, ಮಕ್ಕಳು ಇದ್ದರು. ಭಾಗ್ಯಶ್ರೀ ಕುಲಕರ್ಣಿ ಸ್ವಾಗತಿಸಿದರು. ರೂಪಾ ಚಾಂದಕೋಟೆ ನಿರೂಪಿಸಿದರು. ಎಂಸಿ ಭಾಗಿ ವಂದಿಸಿದರು.
ಜೀವನಾಗಿ ಸಮಾಜದೊಳಗ ಬಾಳುವಂತ ಅದು ಕಲಿಸ್ರಿ. ಎಲ್ಲರಲ್ಲಿ ಪ್ರೀತಿಯನ್ನು ತೋರಿಸಲಿ, ದಯೆ ತೋರಿಸಲಿ, ಕರುಣೆ ತೋರಿಸಲಿ, ಅನುಕಂಪ ತೋರಿಸಲಿ, ಬಿದ್ದವ್ರನ್ನ ಎತ್ತಿ ಹಿಡಿಲಿ, ಎದ್ದು ನಡೆಯುವವರು ಇನ್ನೂ ಮೇಲಕ್ಕೆ ಏರುವಂತೆ ಮಾಡಲಿ. ಇಂಥ ಎಲ್ಲ ವಿಚಾರವನ್ನು ಗುರುಗಳಿಗೆ ಹೇಳಿದರು. ಹಂಗ ನಾವು ಏನು ದೊಡ್ಡವರಲ್ಲ, ನಮ್ಮ ಮಕ್ಕಳು ದೊಡ್ಡವರು. ಯಾಕಂದ್ರೆ ಈ ಭವಿಷ್ಯವನ್ನು ನಿರ್ಮಾಣ ಮಾಡುವಂಥವ್ರು ನಮ್ಮ ಮಕ್ಕಳು. ಅದಕ್ಕಾಗಿ ನಮ್ಮ ಮಕ್ಕಳಿಗೆ ನಾವೇನೋ 10-20 ಲಕ್ಷ ಖರ್ಚು ಮಾಡಿ ಶಾಲೆಗೆ ಕಲಿಸ್ತಿರ್ಬೋದು. ಅವ್ರು ಅನ್ನ ಹಾಕ್ತಾರೋ ಗೊತ್ತಿಲ್ಲ, ನನಗೆ ಅನ್ನ ಹಾಕಿದಂಥ ಮಕ್ಕಳಂದ್ರೆ ಮಾರಿ ಮುಂದೆ ಕುಳಿತಂಥ ಮಕ್ಕಳು. ಯಾಕಂದ್ರೆ ಇವತ್ತು ದಿನಮಾನದಲ್ಲಿ ಭಾಳ ಸೂಕ್ಷ್ಮ ಆಗ್ಲಕತ್ತಾವ. ನಾವೆಲ್ಲ ದೊಡ್ಡ ದೊಡ್ಡ ಹುದ್ದೆ ಮಕ್ಕಳನ್ನು ಕಳಿಸಿಕೊಟ್ಟೇವಂದ್ರೆ ಅವ್ರು ನಮ್ಗೆ ಹೆಣಕ್ಕೆ ಬರುವುದಿಲ್ಲ.